ಈಗ ತೋರಿಸ್ತಾ ಇರುವಂತಹ ಬಳೆ ಅಂತೂ ತುಂಬಾ ಚೆನ್ನಾಗಿದ್ದಾವೆ ಫ್ರೆಂಡ್ಸ್. ಹರೀಶ್ ಜುವೆಲ್ಲರ್ಸಲ್ಲಂತೂ ತುಂಬ ಒಂದು ಅದ್ಧೂರಿಯಾದ ಕಲೆಕ್ಷನ್ನ ಬಿಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹರೀಶ್ ಜುವೆಲ್ಲರ್ಸ್ ಶಾಪ್ಗೆ ಹೋದ್ರಂತೂ ಒಳ್ಳೊಳ್ಳೆ offer bangles, gold jewellery miss ಮಾಡ್ಕೊಬೇಡಿ. ಗೋಲ್ಡ್ ಬ್ಯಾಂಗಲ್ಸ್ಗೆ ನಂಬರ್ ಒನ್ ಶಾಪು ಅಂದರೆ ಹರೀಶ್ ಜ್ಯುವೆಲರಿ ಶಾಪಲ್ಲಿಗೆ ಹೋಗಿ ವಿಸಿಟ್ ಕೊಡಿ. ಈಗ ತೋರಿಸ್ತಾ ಇರುವಂಥ ಬ್ಯಾಂಗಲ್ಸು ಎಡ್ಜಸ್ ಬಂದು ವೈಟ್ ಪರ್ಲ್ ಹಾಕಿ ಮಾಡಿದ್ದಾರೆ. ಮಧ್ಯದಲ್ಲಂತೂ ಜೇಡ ವರ್ಕು ತುಂಬಾ ಚೆನ್ನಾಗಿದೆ. ಈ ಒಂದು ತರ್ಟಿ ಟೂ ಗ್ರಾಮ್ ಬ್ಯಾಂಗಲ್ಸ್ ನಿಮಗೆ ಇಷ್ಟ ಆಯಿತು ಅಂದರೆ ಸೊ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಈಗ ತೋರಿಸ್ತಾ ಇರುವಂಥ ಈ ಒಂದು ಮುದ್ದಾದ ಸೊ ಪಿಂಕ್ ಕಾಂಬಿನೇಷನ್ ಇರುವಂತಹ ನೆಕ್ಲೆಸು ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಮಹಾಲಕ್ಷ್ಮಿ ಪೆಂಡೆಂಟ್ ಬಂದಿದೆ, ಮ್ಯಾಚಿಂಗ್ ಇಯರಿಂಗ್ಸು ಸಹ ಬಂದಿದೆ. ಆದ್ಯ ಜ್ಯುವೆಲರ್ಸ್ ಮಾದನಾಯಕನಹಳ್ಳಿ ಯಶವಂತಪುರ ಅವರ ಒಂದು ಅಡ್ರೆಸ್ಸಲ್ಲಿ ಇವರು ಶಾಪು ಮೆನ್ಷನ್ ಮಾಡಿದ್ದಾರೆ. ನಿಮ್ಗೆ ಬೇಕು ಅಂದರೆ ತುಂಬ ಕಡಿಮೆ ಪ್ರೈಸ್ಗೆ ಕೊಡ್ತಾರೆ. ಒಂದ್ಸಲಿ ಶಾಪ್ಗೆ ವಿಸಿಟ್ ಕೊಡಿ, ಬೇಕು ಅಂದರೆ ಹೋಗಿ ಪರ್ಚೇಸ್ ಮಾಡಿ. ಈ ಒಂದು ಸರ ಬಂದ್ಬಿಟ್ಟು ಒನ್ ಫಿಫ್ಟಿ ರುಪೀಸ್ಗೆ ಸಿಗ್ತಾ ಇದೆ. ಸರ ವಿತ್ ಇದಕ್ಕೆ ಮ್ಯಾಚಿಂಗ್ ಇಯರಿಂಗ್ಸ್ ಸಹ ಕೊಡ್ತಾ ಇದ್ದಾರೆ. ಜುಮ್ಕಾ ತುಂಬಾ ಚೆನ್ನಾಗಿದೆ. ನಿಮಗೆ ಒಳ್ಳೊಳ್ಳೆ ಕಲೆಕ್ಷನ್ ಬೇಕು ಅಂದರೆ ಸೊ ಆದ್ಯ ಜ್ಯುವೆಲರ್ಸ್ ಮಾದನಾಯಕನಹಳ್ಳಿ ಹತ್ರ ಇದೆ ಅವರ ಒಂದು ಶಾಪು. ಹೋದರೆ ತುಂಬ ಕಡಿಮೆ ಪ್ರೈಸ್ಗೆ ಸಿಗುವಂತಹ ಜ್ಯುವೆಲರಿಗಳನ್ನೆಲ್ಲ ಸೊ ನೀವು ನೋಡ್ಬೋದು. ತುಂಬ ಕಡಿಮೆ ಬೆಲೆಗೂ ತೊಗೊಬೋದು. ಒಳ್ಳೊಳ್ಳೆ ಕಲೆಕ್ಷನ್ ಇದ್ದಾವೆ. ಒನ್ ಗ್ರಾಮ್ ಗೋಲ್ಡಲ್ಲೂ ಒಳ್ಳೊಳ್ಳೆ ಕಲೆಕ್ಷನ್ ಸಿಗ್ತಾ ಇದ್ದಾವೆ, ಮಿಸ್ ಮಾಡ್ಕೊಬೇಡಿ. ನಿಮಗೆ ಬೇಕು ಅಂದರೆ ಒಂದ್ಸಲಿ ಶಾಪ್ಗೆ ಒಂದ್ಸಲಿ ವಿಸಿಟ್ ಕೊಟ್ಟರೆ ಗೊತ್ತಾಗುತ್ತೆ ಯಾವ್ಯಾವ ಥರ ಇರುತ್ತೆ ಏನು ಅನ್ನೋದನ್ನ. ಸೊ ನಾನು ಈಗ ತೋರಿಸ್ತಾ ಇರುವಂಥ ಈ ಒಂದು ನೆಕ್ಲೆಸ್ ತುಂಬ ಚೆನ್ನಾಗಿದೆ, ಮಿಸ್ ಮಾಡ್ಕೊಬೇಡಿ ಫ್ರೆಂಡ್ಸ್. ಈಗ ತೋರಿಸ್ತಾ ಇರುವಂತಹ ಬ್ಯಾಂಗಲ್ಸು ತುಂಬಾ ಚೆನ್ನಾಗಿದೆ, ಮಿಸ್ ಮಾಡ್ಕೊಬೇಡಿ. ಇದರಲ್ಲಿ ಏನಪ್ಪ ಕಾಂಬಿನೇಷನ್ ಬಂದಿದೆ ಅಂದರೆ ಸೊ ನಾಲ್ಕು ಬಳೆನೂ ಸಹ ಎಷ್ಟು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ, ಜೇಡ ವರ್ಕು ನೋಡ್ಬೋದು. ಸೊ ಆರು ಬಳೆ ಇದೆ, ಆರು ಬಳೆನೂ ಸಹ ಫೋರ್ ನೈಂಟಿ ನೈನ್ ರುಪೀಸ್ಗೆ ಕೊಡ್ತಾ ಇದ್ದಾರೆ. ಬೇಕು ಅಂದರೆ ಒಂದ್ಸಲಿ ನಾನು ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಕರೆ ಮಾಡಿ ಫ್ರೆಂಡ್ಸ್. ಈ ಬಳೆ ನಾಲ್ಕು ಬಳೆ ಬರ್ತವೆ. ಬೇಕು ಅಂದರೆ ನೀವು ಬೇಕು ಅಂತ ಕ ಅಂದರೆ ಎಸ್ ಅಂತ ಕಮೆಂಟ್ಸ್ ಮಾಡಿ. ನಾನು ಸೊ ನಂಬರ್ ಬಂದ್ಬಿಟ್ಟು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿದೆ. ಇದು ಒಂದು ಏನಪ್ಪ ಸ್ಟೋನು, ಒಂದು ಏನಪ್ಪ ಪಿಂಕ್ ಕಲರ್ ಸ್ಟೋನ್ ಹಾಕಿ ಮಾಡಿರುವಂಥ ಬ್ಯಾಂಗಲ್ಸು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎರಡು ಕೈಗೆ ಎರಡೆರಡು ಬಳೆ, ಸೊ ಒಂದೊಂದು ಕೈಗೆ ಎರಡೆರಡು ಬಳೆ ಹಾಕ್ಕೊಬೋದು. ತುಂಬ ಚೆನ್ನಾಗಿರುವಂಥ ಕಲೆಕ್ಷನ್ ಕಾಂಬಿನೇಷನಲ್ಲಿ ಬಂದಿದೆ. ಇದರಲ್ಲಿ ಕಲರ್ ವೈಸ್ ಇರುತ್ತೆ, ಗ್ರೀನ್ ವೈಟು ಸೊ ಬ್ಲೂ ಎಲ್ಲನೂ ಸಿಗುತ್ತೆ. ನೀವು ಮಿಸ್ ಮಾಡ್ಕೊಬೇಡಿ. ಬೇಕು ಅಂದರೆ ಚಿನ್ನದಲ್ಲೂ ಮಾಡಿಸ್ಕೊಬೋದು, ಒನ್ ಗ್ರಾಮ್ ಗೋಲ್ಡಲ್ಲೂ ತೊಗೊಬೋದು. ತುಂಬಾ ವೆರೈಟಿ ಕಲೆಕ್ಷನ್ ಆಗಿತ್ತು, ಅದಕ್ಕೋಸ್ಕರ ತೊಗೊಂಬಂದೆ. ಬ್ಯಾಂಗಲ್ಸ್ ಅಂತೂ ಸಖತ್ತಾಗಿ ರನ್ನಿಂಗ್ ಇದೆ. ನಿಮಗೆ ಬೇಕು ಅಂದರೆ ಈ ರೀತಿ ಒಂದು ಬ್ಯಾಂಗಲ್ಸ್ನ ಪರ್ಚೇಸ್ ಮಾಡಿ ಫ್ರೆಂಡ್ಸ್. ಈಗ ತೋರ್ತಾ ಇರುವಂತಹ ಬಳೆನೂ ಸಹ ನಾನು ಹೇಳ್ದಂಗೆ ಹರೀಶ್ ಜ್ಯುವೆಲರ್ಸ್ ಅವರ ಒಂದು ಶಾಪಲ್ಲಿ ಸಿಗ್ತಾ ಇದೆ. ಮಧ್ಯದಲ್ಲೆಲ್ಲ ಜೇಡಾ ವರ್ಕ್ ಅಂತೂ ಸಖತ್ ಎಕ್ಸ್ಟ್ರಾರ್ಡಿನರಿಯಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಒಂದು ಕೈಗೆ ಒಂದೊಂದು ಬಳೆ ಹಾಕೊಂಡ್ರೆ ಅಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದ್ದಾವೆ ಬ್ಯಾಂಗಲ್ಸು. ತುಂಬಾ ಜನ ಈಗ ಪ್ಲೈನ್ ಬಿಟ್ಟು ಈ ರೀತಿ ಒಂದು ಜೇಡ ವರ್ಕು ಇರುವಂತಹ ಬ್ಯಾಂಗಲ್ಸ್ನ ಚೂಸ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಒಂದು ಸತಿ ಪರ್ಚೇಸ್ ಮಾಡಿ ಶಾಪ್ಗೆ ವಿಸಿಟ್ ಕೊಡಿ.